ಜಂಟಿ ಅಧಿವೇಶನದಲ್ಲಿ ವಾಲ್ಮೀಕಿ ಕೋಲಾಹಲ. ಹಗರಣಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ. ಹಣ ವರ್ಗಾವಣೆ ಬಗ್ಗೆ ಎಂಡಿ ಪದ್ಮನಾಭ್ ಉತ್ತರಿಸಲೆಂದ ಸಿಎಂ ಸಿದ್ದರಾಮಯ್ಯ. ಕಾಂಗ್ರೆಸ್ ವಿರುದ್ಧ ವಾಲ್ಮೀಕಿ ಅರ್ಕಾವತಿ ಸ್ಕ್ಯಾಮ್ ಆರೋಪ. Loot is the secret of Congress energy ಎಂದು ಬಿಜೆಪಿ ಟೀಕೆ. ಭ್ರಷ್ಟಾಚಾರ ಉಚಿತ, ಖಚಿತ, ನಿಶ್ಚಿತ ಎಂದು ಎಕ್ಸ್ನಲ್ಲಿ ಪೋಸ್ಟ್. ಕರಾವಳಿ ಮಲೆನಾಡಿನಲ್ಲಿ ಭಾರೀ ಮಳೆ. ಹಾಸನ ಜಿಲ್ಲೆಯ 6 ತಾಲೂಕು ಶಾಲೆಗಳಿಗೆ ರಜೆ. ನಾಳೆ ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಎಚ್ಡಿಕೆ ವಿಸಿಟ್. ಸೋಮವಾರದಿಂದ ಸಂಸತ್ ಅಧಿವೇಶನ. ಪ್ರಮುಖ 6 ಮಸೂದೆಗಳ ಮಂಡನೆಗೆ ಸಿದ್ಧತೆ. ಜುಲೈ 23ರಂದು ಬಜೆಟ್ ಮಂಡಿಸಲಿರುವ ನಿರ್ಮಲಾ ಸೀತಾರಾಮನ್. ಬಾಂಗ್ಲಾದಲ್ಲಿ ಮೀಸಲಾತಿ ವಿರೋಧಿಸಿ ಪ್ರೊಟೆಸ್ಟ್. ಹಿಂಸಾಚಾರದಲ್ಲಿ 30ಕ್ಕೂ ಹೆಚ್ಚು ಮಂದಿ ಸಾವು. ಮೊಬೈಲ್ ಸೇವೆ ಸ್ಥಗಿತ. ಖಾಕಿ ಕಟ್ಟೆಚ್ಚರ.